ಒಂದಾನೊಂದು ಕಾಲದಲ್ಲಿ ಒಬ್ಬ ಬುದ್ಧಿವಂತ ವ್ಯಕ್ತಿ ಇದ್ದನು. ಆತನು ತನ್ನ ಬುದ್ಧಿವಂತಿಕೆಯ ಪ್ರದರ್ಶನದಿಂದ ರಾಜರ ಸವಾಲನ್ನು ಗೆದ್ದು ಬಹಳ ಚಿನ್ನಾಭರಣಗಳನ್ನು ಕಪ್ಪವಾಗಿ ಗೆದ್ದಿದ್ದನು. ಇದನ್ನು ತನ್ನ ಹಳ್ಳಿಗೆ ತೆಗೆದುಕೊಂಡು ಹೋಗುವ ಸಲುವಾಗಿ ಚಿನ್ನವನ್ನು ಕತ್ತೆಯ ಮೇಲೆ ಹೊರಿಸಿ ಕಾಡಿನ ಮಧ್ಯೆ ನಡೆದುಕೊಂಡು ಬರುತ್ತಿದ್ದನು. ದರೋಡೆಕೋರರು ಮರದ ಹಿಂದೆ ಕುಳಿತು ಆ ಬುದ್ಧಿವಂತ ವ್ಯಕ್ತಿಯನ್ನು ನೋಡುತ್ತಾ ಆತನು ತೆಗೆದುಕೊಂಡು ಹೋಗುತ್ತಿದ್ದ ಚಿನ್ನದ ಚೀಲದ ಮೇಲೆ ಅವರ ಕಣ್ಣು ಬಿದ್ದಿತು. ಮರದ ಹಿಂದೆ ಸಂಚು ಹಾಕುತ್ತಿದ್ದರು. ನೋಡು, ಆ ಮನುಷ್ಯನ ಕತ್ತೆಯ ಮೇಲೆ ಚಿನ್ನದ ಚೀಲಗಳಿವೆ. ಹೌದು ಹೌದು, ಅವನನ್ನು ಪುಸಲಾಯಿಸಿ ಅವನ ಹತ್ತಿರ ಇರೋ ಚಿನ್ನದ ಚೀಲಗಳನ್ನ ಕಸಿದುಕೊಳ್ಬೇಕು. ಹಾಗಾದ್ರೆ ಏನ್ ಮಾಡೋದು? ದಾರಿ ಮಧ್ಯೆ ಅಡ್ಡ ಹಾಕಿ ಅವನನ್ನ ತಡೆಯೋಣ. ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದ ಆ ಬುದ್ಧಿವಂತ ವ್ಯಕ್ತಿ ಇವೆಲ್ಲವನ್ನು ದೂರದಿಂದ ಗಮನಿಸುತ್ತಾನೆ. ಆತ ತನ್ನೊಳಗೆ, ಅವರು ನನ್ನ ಚಿನ್ನವನ್ನ ಕಸಿದುಕೊಳ್ಳೋಕೆ ಬರ್ತಾ ಇದ್ದಾರೆ, ನಾನು ಏನಾದರೂ ಪ್ರಯೋಗ ಮಾಡಲೇಬೇಕು ಎಂದು ಅಂದುಕೊಳ್ಳುತ್ತಾನೆ. ಬುದ್ಧಿವಂತ ವ್ಯಕ್ತಿಯು ತಲೆಯನ್ನು ಉಪಯೋಗಿಸಿ ಕಳ್ಳರು ತನ್ನ ಕಡೆ ನೋಡದೇ ಇರುವ ಸಂದರ್ಭವನ್ನು ಬಳಸಿ ಚಿನ್ನವನ್ನು ಬಾವಿಗೆ ಎಸೆದು ಬಿಡುತ್ತಾನೆ. ದರೋಡೆಕೋರರು ಇವನ ಹತ್ತಿರ ಬಂದು ದಾಳಿ ಮಾಡುತ್ತಾರೆ. ಏನಪ್ಪ, ಚಿನ್ನದ ಚೀಲಗಳೆಲ್ಲಿ? ನಮ್ಮನ್ನು ಮೂರ್ಖರನ್ನಾಗಿ ಮಾಡಲು ಯತ್ನಿಸಬೇಡ. ನಿನ್ನನ್ನು ಇಲ್ಲಿಯೇ ಮುಗಿಸಿ ನಾವು ತೆಗೆದುಕೊಂಡು ಹೋಗುತ್ತೇವೆ. ಅದಕ್ಕೆ ಬುದ್ಧಿವಂತ ವ್ಯಕ್ತಿ ಹೀಗೆ ಹೇಳುತ್ತಾನೆ, ನನ್ನ ಕತ್ತೆಯ ಮೇಲೆ ಚಿನ್ನನ? ನೀವು ತಪ್ಪಾಗಿ ಯೋಚಿಸಿದ್ದೀರಾ. ನಾನು ನನ್ನ ಕತ್ತೆಯನ್ನ ಸಂತೆಯಲ್ಲಿ ಮಾರಲು ಹೋಗುತ್ತಿದ್ದೇನೆ. ನನ್ನ ಹತ್ರ ಯಾವ ಚಿನ್ನಾಭರಣಗಳೂ ಇಲ್ಲ, ನಾನು ಕಡುಬಡವ. ಇದನ್ನು ಕೇಳಿ ದರೋಡೆಕೋರರು ಕತ್ತೆಯನ್ನು ಪರಿಶೀಲಿಸುತ್ತಾರೆ. ಆದರೆ ಅವರಿಗೆ ಏನೂ ಪತ್ತೆಯಾಗುವುದಿಲ್ಲ. ಅಯ್ಯೋ, ಸುಳ್ಳು ಮಾಹಿತಿಯಿಂದ ನಮ್ಮ ಸಮಯ ಎಲ್ಲ ವ್ಯರ್ಥವಾಯಿತು. ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾರೆ. ಬುದ್ಧಿವಂತ ವ್ಯಕ್ತಿಯು ಬಾವಿಯಿಂದ ಚಿನ್ನದ ಚೀಲಗಳನ್ನು ತೆಗೆದು ಕತ್ತೆಯ ಮೇಲೆ ಬಿಗಿಯಾಗಿ ಕಟ್ಟಿ ತನ್ನ ಹಳ್ಳಿಯತ್ತ ಹೊರಟು ಹೋಗುತ್ತಾನೆ. ಶಕ್ತಿಯ ಬಲಕ್ಕಿಂತ ಬುದ್ಧಿಯ ಬಲ ಶ್ರೇಷ್ಠ.